ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಬುಚ್ಚಪ್ಪ ನಾಯಕ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಇವರು ರೈತರ ಕಷ್ಟಗಳಿಗೆ ಸ್ಪಂದಿಸಿ ಎಂದು ಸಂಬಂಧಪಟ್ಟ ಶಾಸಕರಿಗೂ ಹಾಗೂ ಸಚಿವರು ಒತ್ತಾಯಿಸಿದ್ದಾರೆ. ನಾರಾಯಣಪುರ ಅಣೆಕಟ್ಟಿನಿಂದ ಈಗಾಗಲೇ ಸುಮಾರು ಒಂದು ವಾರದಿಂದ ಐವತ್ತು ಸಾವಿರ ಕ್ಯೂಸೆಕ್ ನಿರಂತರ ನದಿಗೆ ನೀರು ಬಿಟ್ಟಿರುವುದರಿಂದ ಈ ನೀರನ್ನು ಕೃಷ್ಣಾ ಅಚ್ಚುಕಟ್ಟು ಪ್ರದೇಶದ ಕಾಲುವೆಯ ಮೂಲಕ ಎಲ್ಲ ಕೆರೆಗಳಿಗೆ ನೀರು ತುಂಬಿಸುವುದರಿಂದ ಆ ಭಾಗದ ಜನ ಜಾನುವಾರುಗಳಿಗೆ ಅನುಕೂಲವಾಗುತ್ತದೆ. ಈ ಜಿಲ್ಲೆಯ ಸಚಿವರು ಹಾಗೂ ಶಾಸಕರು ಮತ್ತು ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಯಾದಗಿರಿ ಒತ್ತಾಯಿಸುತ್ತದೆ. Bureau report, Rashtra Dhwani news Kannada, Hunasagi, Hanumantha Dore.
Narayanapura ಅಣೆಕಟ್ಟು ದಿಂದ ಕೃಷ್ಣಾ ನದಿ ನೀರೇನಪ್ಪ ಅಂದ್ರೆ ಸುಮಾರು ಸುಮಾರು ದಿನಗಳಿಂದ ದಿನಾಲು ಐವತ್ತು ಸಾವಿರ ಕ್ಯೂಸೆಕ್ಸ್ ನದಿ ನೀರು ಬಿಟ್ಟೋದ್ರಿಂದ ಈ ಯಾದಗಿರಿ ಜಿಲ್ಲೆಯ ಕೃಷ್ಣಾ ಅಚ್ಚ ಪ್ರದೇಶದ ಕವಲಿ ಮುಖಾಂತರ ಕೆರೆಗಳಿಗೆ ನೀರು ತುಂಬೋದ್ರಿಂದ ಈ ಭಾಗದ ಜ ರೈತರಿಗೆ ಮತ್ತು ಜನ ಜನರು ಅನುಕೂಲ ಆಗ್ತದೆ. ಈ ಜಿಲ್ಲೆಯ ಸಚಿವರು ಮತ್ತು ಶಾಸಕರು ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಗಮನಹರಿಸಿ ಈ ಕೃಷ್ಣಾ ನದಿಗೆ ಹೋಗ್ತಕ್ಕಂಥ ನೀರನ್ನು ತಡೆಗಟ್ಟಿ ಈ ಜಿಲ್ಲೆಯ ಕೃಷ್ಣಾ ಪ್ರದೇಶದ ವ್ಯಾಪ್ತಿ ಬರ್ತಕ್ಕಂಥ ಎಲ್ಲ ಕೆರೆಗಳಿಗೆ ನೀರು ತುಂಬಿಸೋದ್ರಿಂದ ಈ ಜಿಲ್ಲೆಯ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಮ್ಮ ಯಾದಗಿರಿ ಜಿಲ್ಲಾ ಕರ್ನಾಟಕ ರೈತ ಸಂಘ ಒತ್ತಾಯಿಸುತ್ತದೆ.